ಹಲಗೂರು ಲಯನ್ಸ್ ಕ್ಲಬ್ಗೆ ಜಿಲ್ಲಾ ರಾಜ್ಯಪಾಲರು ಅಧಿಕೃತವಾಗಿ ಭೇಟಿ ಕೊಟ್ಟಿದ್ದು, ಈ ಒಂದು ಕಾರ್ಯಕ್ರಮವನ್ನು ಹಲಗೂರಿನಲ್ಲಿ ನಡೆಸಲಾಯಿತು. ಜಿಲ್ಲಾ ರಾಜ್ಯಪಾಲರಾದಂಥ ಡಾಕ್ಟರ್ ಕೃಷ್ಣೇಗೌಡ ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯಲ್ಲಿ ಅನೇಕ ಸವಲತ್ತುಗಳು ದೊರಕ್ತಾ ಇದ್ದು, ಅವುಗಳನ್ನು ಸದ್ಬಳಕೆ ಮಾಡಿಕೊಂಡು ಲಯನ್ಸ್ ಸಂಸ್ಥೆಯನ್ನು ಅಭಿವೃದ್ಧಿಪಡಿಸಿ ನನ್ನಿಂದಾಗುವ ಪೂರ್ಣ ಸಹಕಾರ ನೀಡ್ತೇನೆ. ಈ ನಿಮ್ಮ ಸಂಸ್ಥೆ 42 ವರ್ಷ ಪೂರೈಸಿದ್ದು, ಇದುವರೆಗೂ ನಿಮ್ಮ ಸಂಸ್ಥೆಯಲ್ಲಿ ಪ್ರತಿ ಗುರುವಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಅನ್ನಪೂರ್ಣೆ ಅನ್ನದಾನ ಕಾರ್ಯಕ್ರಮ ಮತ್ತು ಹೊಲಿಗೆ ತರಬೇತಿ ಹಾಗೂ ಉಚಿತ ಆರೋಗ್ಯ ತಪಾಸಣೆ ನಡೆಸಿರೋದು ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಇನ್ನು ಜಿಲ್ಲೆಯಲ್ಲಿ ಈ ನಿಮ್ಮ ಸಂಸ್ಥೆ ಹೆಸರು ಕೊಡುವಂತಾಗಲಿ, ಅಲ್ಲದೆ ನಮ್ಮ ಲಯನ್ಸ್ ಸಂಸ್ಥೆಯ ಸ್ವಂತ ಕಟ್ಟಡವಿದೆ ಎಂದರು.
ನಿಮ್ಮಲ್ಲೇ ಯಾರಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದ್ರು ಕೂಡ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾ ಹೋಗಿ. ನಾವು ಬಹಳ ಒರಟಾಗಿ, ಬಹಳ ಸಮಾಜದಲ್ಲಿ ಬಹಳ ನೋವನ್ನು ಉಂಡು ಸಮಾಜವನ್ನು ಎದುರಿಸಿ ಬಂದವರು. ನಮಗೆ ಈ ಸಣ್ಣ ಪುಟ್ಟವನ್ನು ಗುರುತಿಸುವಂತಹ ಒಂದು ಜ್ಞಾನ ಇಲ್ಲ. ಈ ಅಂತಾರಾಷ್ಟ್ರೀಯ ಸಂಸ್ಥೆ ನಿಮಗೆ ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದೆ. ವೈದ್ಯರನ್ನ ಯಾವತ್ತು ನೀವು ಸನ್ಮಾನ ಮಾಡಬೇಕು, ಇಂಜಿನಿಯರ್ಗಳು ಯಾವತ್ತು ಮಾಡಬೇಕು, ಟೀಚರ್ಸ್ ಯಾವಾಗ ಮಾಡಬೇಕು, ಇವೆಲ್ಲವೂ ನಮಗೆ ಒಂದು ಪಾಠ. ಅವ್ರನ್ನೆಲ್ಲವನ್ನು ನಾವು ಗೌರವಿಸಿದ್ರೆ ಅವ್ರ ಜವಾಬ್ದಾರಿ ಹೆಚ್ಚಾಗುತ್ತೆ. ಅವ್ರು ಇನ್ನೂ ಒಂದಷ್ಟು ಸಮಾಜಮುಖಿಯಾಗಿ ಕೆಲಸಗಳನ್ನು ಮಾಡ್ತಾರೆ. ನಿಮ್ಮ ಸಂಸ್ಥೆಯಲ್ಲೂ ಹಲವಾರು ಉತ್ತಮರಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡೋರಿದ್ದಾರೆ, ಜ್ಞಾನಿಗಳು ಇದ್ದಾರೆ. ಬಟ್ ಅವಕಾಶ ಕೊಡಬೇಕಷ್ಟೆ. ಮಾಹಿತಿಯನ್ನು ನಾವು ಹಂಚ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ನ ಸಂಪುಟ ಕಾರ್ಯದರ್ಶಿ ವೆಂಕಟೇಶ್, ಪ್ರಾಂತೀಯ ಅಧ್ಯಕ್ಷರಾದ ವಿಠಲ್ ರಾವ್ ಮತ್ತು ಹಲಗೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಸುರೇಶ್, ಕಾರ್ಯದರ್ಶಿ ಶ್ರೀನಿವಾಸಾಚಾರಿ, ಖಜಾಂಚಿ ಮಾದೇಗೌಡ ಸೇರಿದಂತೆ doctor Shamshuddin, doctor Nagesh, Padmanabh, doctor Siddaraju ಮತ್ತು ಇತರರು ಹಾಜರಿದ್ದರು. ನಂತರ ಹಲಗೂರು ಸಮೀಪದ ನಂಜಾಪುರದ 6 ವರ್ಷದ ಮಗುವಿಗೆ ಬ್ಲಡ್ ಕ್ಯಾನ್ಸರ್ ಇದ್ದು 20,000 ರೂಪಾಯಿ ನಗದು ಸಹಾಯ ಮಾಡಿದರು.